ಡಾಕ್ಟರ್ ಸಿ ಎನ್ ಮಂಜುನಾಥ್, ಭಾರತೀಯ ಹೃದ್ರೋಗ ತಜ್ಞರು, ಜಯದೇವ ಹೃದಯ ರಕ್ತನಾಳ ವಿಜ್ಞಾನ ಮತ್ತು ಸಂಶೋಧನಾ ಸಂಸ್ಥೆಯ ಮಾಜಿ ನಿರ್ದೇಶಕರು, ಸಂಸದರು ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸ್ತಾ ಇದ್ದಾರೆ. ಹಾಗೆಯೇ ಈ ಒಂದು ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನ ಶ್ರೀಮನ್ ನಿರಂಜನ ಪ್ರಣವ ಸ್ವರೂಪಿ ಶ್ರೀ ಶ್ರೀ ಮಹಾಲಿಂಗ ಮಹಾಸ್ವಾಮೀಜಿ, ಕಂಚಗಲ್ ಬಂಡೆಮಠ ಮಾಗಡಿ ಪರಮಪೂಜ್ಯರು ಕೂಡ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸ್ತಾ ಇದ್ದಾರೆ. ಮುಖ್ಯ ಅತಿಥಿಗಳಾಗಿ ಸನ್ಮಾನ್ಯ ಶ್ರೀ ದಿನೇಶ್ ಗುಂಡೂರಾವ್, ಮಾನ್ಯ ಸಚಿವರು, ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ, ಕರ್ನಾಟಕ ಸರ್ಕಾರ, ಅವರು ಕೂಡ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಶ್ರೀಯುತರು ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸ್ತಾ ಇದ್ದಾರೆ.
ಸ್ಟಾರ್ಟ್ ಮಾಡಿಬಿಟ್ರಿ ಇವರು.
ಸನ್ಮಾನ್ಯ ಶ್ರೀ ಕೆ ವೆಂಕಟೇಶ್, ಮಾನ್ಯ ಸಚಿವರು, ಪಶುಸಂಗೋಪನಾ ಇಲಾಖೆ ಮತ್ತು ರೇಷ್ಮೆ ಇಲಾಖೆ, ಕರ್ನಾಟಕ ಸರ್ಕಾರ, ಅವರು ಕೂಡ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸ್ತಾ ಇದ್ದಾರೆ. ಸನ್ಮಾನ್ಯ Shri doctor C N Ashwath Narayan, ಮಾಜಿ ಉಪಮುಖ್ಯಮಂತ್ರಿಗಳು ಹಾಗೂ ಶಾಸಕರು, ಮಲ್ಲೇಶ್ವರಂ ವಿಧಾನ ಕ್ಷೇತ್ರ, ಬೆಂಗಳೂರು, ಇವರು ಕೂಡ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಆಗಮಿಸ್ತಾ ಇದ್ದಾರೆ.
ಅದೇ ಅದೇ ಮೇಯ್ನ್ ಆಮೇಲೆ
ಸನ್ಮಾನ್ಯ Shri doctor C R Chandrashekhar, ಖ್ಯಾತ ಮನೋವೈಜ್ಞರು, ಪದ್ಮಶ್ರೀ ಪ್ರಶಸ್ತಿ ಪುರಸ್ಕೃತರು ಕೂಡ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಆಗಮಿಸ್ತಾ ಇದ್ದಾರೆ. ಹಾಗೆಯೇ ಸನ್ಮಾನ್ಯ Shri doctor Anjinappa T H, ಜನಸಾಮಾನ್ಯ ವೈದ್ಯರು, ಈ ಅತಿಥಿ ಗಣ್ಯರು, ಪರಮ ಪೂಜ್ಯರು ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸ್ತಾ ಇದ್ದಾರೆ. ಒಂದು ಪೂರ್ವದಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನ ನಿಮ್ಮ ಮುಂದೆ ಪ್ರಸ್ತುತಪಡಿಸ್ತಾ ಇದ್ದೇವೆ. ಈಗ ಭರತನಾಟ್ಯ ನಿಮ್ಮ ಮುಂದೆ.
ಲೈಟ್ ಲೈಟ್ ಆನ್ ಮಾಡಬೇಕಾಯ್ತು. ಹಾಂ ಹಲೋ, ಆರ್ಡ್ರು ಆರ್ಡ್ರಲ್ಲಿದ್ದೀನಿ. ನಮ್ಮ ಮನೇಲಿ ಅವರೇ. ಆಯ್ತು ಆಯ್ತು, ಓಕೆ ಓಕೆ. ಹ್ಞೂ
ಹೇಳಿ. ಹಲೋ, ಹೇಳಿ ಅಣ್ಣ.
ಹಾಂ,
ಆರ್ ಸಿ ಕಾರ್ಡು, ಹಳೆ ಜೆರಾಕ್ಸ್ ಕಾಪಿ ಇದ್ದರೆ ಕಳಿಸಿ, ಇಲ್ಲಾಂದರೆ ನಾನು
ಸ್ವಲ್ಪ ಬಗ್ಬೇಕು ನೀವು, ಡೌನ್ ಆಗಿ ಬಗ್ಗಿ.
ಇಲ್ಲೇ ಇಲ್ಲೇ ಇದ್ದೀನಿ ನಾನು. ಇಲ್ಲಿ ಕಲಾಕ್ಷೇತ್ರ ಇದೆ. ಹಾಂ, ಅಲ್ಲಿದ್ದೀನಿ. ಬಿಡದಿ ಹೋಟ್ಲಾ ಬಂದೆ.
ಲೇಟಾಗಿ ಬರ್ತಾನ.
ಮೂಷಿಕ ವಾಹನ ಮೋದಕ ಹಸ್ತ ಚಾಮರ ಕರ್ಣ ವಿಳಂಬಿತ ಸೂತ್ರ ವಾಮನ ರೂಪ ಮಹೇಶ್ವರ ಪುತ್ರ ವೀರ ವಿನಾಯಕ ಪಾದ ನಮಸ್ತೆ. ಮೂಷಿಕ ವಾಹನ ಮೋದಕ ಹಸ್ತ ಚಾಮರ ಕರ್ಣ ವಿಳಂಬಿತ ಸೂತ್ರ ವಾಮನ ರೂಪ ಮಹೇಶ್ವರ ಪುತ್ರ ವೀರ ವಿನಾಯಕ ಪಾದ ನಮಸ್ತೆ. ವೀರ ವಿನಾಯಕ ಪಾದ ನಮಸ್ತೆ. ಸರಸ್ವತಿ ನಮಸ್ತುಭ್ಯಂ ವರದೆ ಕಾಮರೂಪಿಣಿ ವಿದ್ಯಾರಂಭಂ ಕರಿಷ್ಯಾಮಿ ಸಿದ್ಧಿರ್ಭವತು ಮೇ ಸದಾ. ಸರಸ್ವತಿ ನಮಸ್ತುಭ್ಯಂ ವರದೆ ಕಾಮರೂಪಿಣಿ ವಿದ್ಯಾರಂಭಂ ಕರಿಷ್ಯಾಮಿ ಸಿದ್ಧಿರ್ಭವತು ಮೇ ಸದಾ. ಸಿದ್ಧಿರ್ಭವತು ಮೇ ಸದಾ. ನಮಸ್ತೆಸ್ತು ಮಹಾಮಾಯೆ ಶ್ರೀಪೀಠೆ ಸುರಪೂಜಿತೆ ಶಂಖಚಕ್ರ ಗದಾಹಸ್ತೆ ಮಹಾಲಕ್ಷ್ಮೀ ನಮೋಸ್ತುತೆ. ನಮಸ್ತೆಸ್ತು ಮಹಾಮಾಯೆ ಶ್ರೀಪೀಠೆ ಸುರಪೂಜಿತೆ ಶಂಖಚಕ್ರ ಗದಾಹಸ್ತೆ ಮಹಾಲಕ್ಷ್ಮೀ ನಮೋಸ್ತುತೆ. ಮಹಾಲಕ್ಷ್ಮೀ ನಮೋಸ್ತುತೆ.
आङ्गिकं भुवनं यस्य वाचिकं सर्ववाङ्मयम् आकारं चन्द्रताराधिपम्। आकारं चन्द्रताराधिपं नमः सात्विकं शिवं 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 शिवं।
ಹೌದಾ? ಯಾಕೆ ಮತ್ತಿದೆಯಾ? ಹೋಗ್ಲಾ ಕ್ಲೋಸು? ಹಂಗಿರಲಿ ಆಮೇಲೆ. ಹ್ಞೂ ಅದೇ ಇವರು ಹಂಗೆ ಬಂದ್ಬಿಡುತ್ತೆ ಅಂತ ಬಂದವ್ರೆ, ನೆಟ್ವರ್ಕ್ ಬೇಕಲ್ಲ.
ಹ್ಞೂ
ಆತ್ಮ ರಾಮ ಆನಂದರಮಣ, ಆತ್ಮ ರಾಮ ಆನಂದರಮಣ, ಅಚ್ಯುತ ಕೇಶವ ಹರಿನಾರಾಯಣ, ಅಚ್ಯುತ ಕೇಶವ ಹರಿನಾರಾಯಣ, ಆತ್ಮ ರಾಮ ಆನಂದರಮಣ, ಆತ್ಮ ರಾಮ ಆನಂದರಮಣ, ಭವಭಯಹರಣ ವಂದಿತ ಚರಣ, ಭವಭಯಹರಣ ವಂದಿತ ಚರಣ, ರಘುಕುಲಭೂಷಣ ರಾಜೀವಲೋಚನ, ರಘುಕುಲಭೂಷಣ ರಾಜೀವಲೋಚನ, ಆದಿನಾರಾಯಣ ಅನಂತ ಶಯನ, ಆದಿನಾರಾಯಣ ಅನಂತ ಶಯನ, ಸಚ್ಚಿದಾನಂದ ಸತ್ಯನಾರಾಯಣ, ಸಚ್ಚಿದಾನಂದ ಸತ್ಯನಾರಾಯಣ, ಆತ್ಮ ರಾಮ ಆತ್ಮ ರಾಮ ಆತ್ಮ ರಾಮ ಆನಂದರಮಣ, ಅಚ್ಯುತ ಕೇಶವ ಹರಿನಾರಾಯಣ, ಅಚ್ಯುತ ಕೇಶವ ಹರಿನಾರಾಯಣ.
ಹ್ಞೂ.